ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಗೋಪಾಲಾಯ ನಮೋ ನಮಃ. ಜಯ ಬೋಲೆ ಆದಿ ಬ್ರಹ್ಮ ಆದಿ ಶಾಂತಿನಾಥ ಭಗವಾನ್ ಕಿ, ಅಂತಿಮ ತೀರ್ಥಂಕರ ಶಾಸನ ನಾಯಕ ಮಹಾವೀರ ಭಗವಾನ್ ಕಿ, ಜಿನವಾಣಿ ಮಾತಾ ಕಿ, ಸಂತ ಶಿರೋಮಣಿ ಆಚಾರ್ಯ ಶ್ರೀ ವಿದ್ಯಾಸಾಗರ ಮುನಿ ಮಹಾರಾಜ ಕಿ, ಪರಮಪೂಜ್ಯ ಆಚಾರ್ಯ ಶ್ರೀ ಆರ್ಜವ ಸಾಗರ ಮುನಿ ಮಹಾರಾಜ ಕಿ, ಸಾಕ್ಷಾತ್ ವಿರಾಜಮಾನ ರತ್ನಪ್ರಿಯಧಾರಿ ತಪೋಧನ ಶ್ರೇಷ್ಠ ಪರಮ ಪೂಜ್ಯ ಮುನಿಶ್ರೀ ನಾರಾಯಣ ವಿದಿತ್ ಸಾಗರ ಮುನಿ ಮಹಾರಾಜ ಕಿ, ಸಮಸ್ತ ಆಚಾರ್ಯ ಸಂಘ ಕಿ, ಎಲ್ಲ ವಂದನೆಯ ಆರಿಕಾ ಮಾತಾಜಿ ಕಿ, ಎಲ್ಲ ಪ್ರತಿಮಾಧಾರಿಗಳಿಗೂ ವಂದನೆಗಳು ಹಾಗೂ ಎಲ್ಲರಿಗೂ ಜೈ ಜಿನೇಂದ್ರ. ಪರಮ ಪೂಜ್ಯ ಮುನಿಶ್ರೀ ನಾರಾಯಣ ವಿದಿತ್ ಸಾಗರ ಮಹಾರಾಜರ ಚರಣ ಕಮಲಗಳಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ ಅವರ ಆಶೀರ್ವಾದವನ್ನು ಬೇಡ್ತಾ, ನಾವು ಇವತ್ತು ಇಲ್ಲಿ ಉಪನ್ಯಾಸವನ್ನ ಕೊಡಬೇಕು ಅಂತ ನಮಗೆ ನಿವೇದನೆ ಮಾಡಿಕೊಂಡು, ಆದರೆ ಒಂದು ವೇದಿಕೆ ಮೇಲೆ ಕೂತ್ಕೊಂಡು ಉಪನ್ಯಾಸವನ್ನ ಕೊಡುವಷ್ಟು ಪಾಂಡಿತ್ಯವನ್ನು ನಾವು ಪಡ್ಕೊಂಡಿಲ್ಲ, ಅಷ್ಟು ಜ್ಞಾನ ನಮ್ಮಲ್ಲಿಲ್ಲ. ನಾವು ಇಲ್ಲಿ ಸ್ವಾಧ್ಯಾಯ ಮಾಡ್ತೀವಿ ಅಂತ ಹೇಳ್ಬೋದು. ನಾವಿಲ್ಲಿ ಇನ್ನು ಕಲಿತಾ ಇದ್ದೀವಿ. ಈಗಾಗಲೇ ಮಹಾರಾಜರು ಉತ್ತಮ ಸಂಯಮ ಧರ್ಮದ ಬಗ್ಗೆ ತುಂಬಾ ಸುವಿಸ್ತಾರವಾಗಿ ಚೆನ್ನಾಗಿ ತಿಳಿಸಿದ್ದಾರೆ. ಮೋಸ್ಟ್ಲಿ ನಿಮ್ಮ ನಿರೀಕ್ಷೆ ಎಲ್ಲ ಹುಸಿ ಆಗ್ಬೋದು, ಯಾಕಂದ್ರೆ ನಾವು ಏನ್ ಹೇಳ್ತೀವಿ ಗೊತ್ತಿಲ್ಲ, ಇದು ಒಂದು ಬ್ಲ್ಯಾಂಕ್ ಇದೆ. ಹಾಗಾಗಿ ಏನೇನು ಹೇಳೋದು ಏನೋ ಗೊತ್ತಿಲ್ಲ, ನೋಡೋಣ ಏನ್ ಬರುತ್ತೆ ಅದನ್ನ ಹೇಳ್ತೀವಿ. ಯಾಕಂತಂದ್ರೆ ನಾನು ಒಂದು ವೇದಿಕೆ ಮೇಲೆ ಉಪನ್ಯಾಸ ಅಂತ ಕೊಡ್ಲಿಕ್ಕೆ ಕೂತ್ಕೊಂಡಿರೋದು ನನ್ನ ಜೀವನದಲ್ಲಿ ಇದು ಪ್ರಥಮ. ಈ ಪ್ರಕಾರ ಬೇರೆ ಬೇರೆ ಕಡೆ ನಿಂತ್ಕೊಂಡು ಮೈಕ್ ಇಟ್ಕೊಂಡು ಬಹಳಷ್ಟು ಭಾಷಣ ಮಾಡಿದ್ದೀವಿ, ಮಾತಾಡಿದ್ದೀವಿ. ಆದ್ರೆ ಒಂದು ಧಾರ್ಮಿಕ ಉಪನ್ಯಾಸವನ್ನ ಒಂದು ವೇದಿಕೆ ಮೇಲೆ ಕುತ್ಕೊಂಡು ಹೇಳ್ತಾ ಇರ್ತಕ್ಕಂಥದ್ದು ಇದೇ ಪ್ರಥಮ ಬಾರಿಗೆ. ಹಾಗೇನೆ ತಾವೆಲ್ಲರೂ ಸಹಿತ ನಾನೇನಾದ್ರೂ ಸಂಯಮವನ್ನು ಬಿಟ್ಟು ಆ ಸಂಯಮದಿಂದ ಬೇರೆ ಕಡೆ ಹೊರಟೋದ್ರೆ ತಾವು ಸಂಯಮ ಕಡೆ ಎಳ್ಕೊಂಡು ಬರ್ಬೇಕು. ಯಾಕಂದ್ರೆ ಗೊತ್ತಿಲ್ಲ ಟ್ರ್ಯಾಕ್ ಏನು ಹೋಗುತ್ತೋ, ಹೇಗೆ ಹೇಳೋದು. ಸಂಯಮ ಯಾವಾಗ ಬೇಕಾದ್ರೂ ನಮ್ಮನ್ನ ಬಿಟ್ಟು ಹೋಗ್ಬೋದು, ನಾವು ಆ ಸಂಯಮವನ್ನು ಧಾರಣೆ ಮಾಡಬಹುದು. ಕರ್ಮ ಯಾವಾಗ ಉದಯಕ್ಕೆ ಬರುತ್ತೆ ಹೇಳಲಿಕ್ಕಾಗುದಿಲ್ಲ ಬಂಧುಗಳೇ. ಸಮ್ಯಕ್ ಯಮೋವ ಸಂಯಮ ಅಂತ ಹೇಳೋದು. ಏನು ಸಮ್ಯಕ್? ಸ ಅಂದ್ರೆ ಸಮ್ಯಕ್, ಯಮೋ ವಾ, ಯಮೋ ಅಂದ್ರೆ ನಿಯಂತ್ರಣ. ಈಗ ನೀವೆಲ್ಲರೂ ಸಹಿತ ಸಂಯಮವನ್ನ ಪಾಲನೆ ಮಾಡ್ತಾ ಇದ್ರಿ ಇಲ್ಲ? ಮಾಡ್ತಾ ಇದ್ರೆ ಇಲ್ಲ? ಸಂಯಮವನ್ನ ಪಾಲನೆ ಮಾಡ್ತಾ ಇದ್ರಿ. ಆದ್ರೆ ಯಾವ ಕಾರಣಕ್ಕಾಗಿ ಸಂಯಮವನ್ನ ಪಾಲನೆ ಮಾಡ್ತಾ ಇದ್ರಿ?
ಶರೀರಕ್ಕಾಗಿ ಮಾಡ್ತಾ ಇದ್ದೀರೋ ಆತ್ಮಕ್ಕಾಗಿ ಮಾಡ್ತಾ ಇದ್ದೀರೋ? ಸ್ವಲ್ಪ ವಾಯಸ್ಸು ಕರ್ಕಶವಾಗಿದೆ, ದಯವಿಟ್ಟು ಕ್ಷಮಾ ಮಾಡಿ. ಹಾ, ಈ ವಾಯಸ್ಸನ್ನ ಕೇಳಿ ತಾವು ಸಂಯಮದಿಂದ ಕೂತ್ಕೊಂಡಿದ್ದೀರಿ, ಹೌದಿಲ್ಲ? ಇದು ಸಂಯಮನೇ, ಇದು ಸಂಯಮನೇ. ನಿಯಂತ್ರಣ, ನಿಯಂತ್ರಣ ಅಂತ ಹೇಳಿದ್ರೆ ಒಂದು ವಾಹನವನ್ನ ಚಲಾವಣೆ ಮಾಡ್ಬೇಕಿದ್ರೆ, ಅದನ್ನ ಡ್ರೈವಿಂಗ್ ಮಾಡ್ಬೇಕಿದ್ರೆ ಒಂದು ಹಂಪ್ಸ್ ಬಂತು, ಒಂದು ಕರ್ವಿಂಗ್ ಬಂತು, ಟರ್ನಿಂಗ್ ಬಂತು, ವೆಹಿಕಲ್ಸ್ ಬಂತು, ಬ್ರೇಕ್ ಹಾಕ್ತೀವಿ. ಆ ಬ್ರೇಕೇ ಸಂಯಮ. ಈ ಆತ್ಮ, ಈ ಮನಸ್ಸು ಎಲ್ಲೆಲ್ಲೋ ಹೋಗ್ತಾ ಇರುತ್ತೆ, ಬ್ರೇಕ್ ಇಲ್ಲದೆ ಎಲ್ಲೆಲ್ಲೋ ಹೋಗುತ್ತೆ. ನಾವು ಸಂಯಮ ಅಂತಕ್ಕಂಥ ಬ್ರೇಕನ್ನ ಧಾರಣೆ ಮಾಡಬೇಕು. ಯಾಕೆ ಯಾಕೆ ಧಾರಣೆ ಮಾಡಬೇಕು? ನಾವು ಮೋಕ್ಷ ಪದವಿಯನ್ನ ಪಡ್ಕೊಳ್ಬೇಕು ಅಂತಕ್ಕಂಥ ಭಾವನೆಯಿಂದ, ಶಾಶ್ವತ ಸುಖವನ್ನ ಪಡಿಬೇಕು ಅಂತಕ್ಕಂಥ ಭಾವನೆಯಿಂದ ಸಂಯಮವನ್ನ ಧಾರಣೆ ಮಾಡಬೇಕು. ಈಗ ನಾವ್ ಏನ್ ಮಾಡ್ತಾ ಇದೀವಿ? ಒಂದು ಶಾಶ್ವತ ಪರ್ವ, ಜೈನ ಧರ್ಮದಲ್ಲಿ ಶಾಶ್ವತ ಪರ್ವ, ಸಾಮಾನ್ಯ ಪರ್ವ, ನೈಮಿತ್ತಿಕ ಪರ್ವ ಅಂತ ಬರ್ತವೆ. ಈಗ ನಾವು ಶಾಶ್ವತ ಪರ್ವ ಆಗಿರ್ತಕ್ಕಂತಹ ದಶಲಕ್ಷಣ ಮಹಾಪರ್ವವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ ಅಲ್ವಾ? ದಶಲಕ್ಷಣ ಮಹಾಪರ್ವ ಅಂದ್ರೆ ಈ ಎಲ್ಲಾ ದಶ ಧರ್ಮಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಬೇಕಂದ್ರೆ ಸಂಯಮ ಬೇಕೇ ಬೇಕು. ಹೇಗೆ ಅದು? ಕ್ಷಮಾ ಧಾರಣೆ ಮಾಡ್ಬೇಕು ಅಂತ ಹೇಳಿದ್ರೆ ಕ್ರೋಧ ಕಷಾಯವನ್ನ ನಾವೇನ್ ಮಾಡ್ಬೇಕು? ಗೆಲ್ಲಬೇಕು. ಮಾರ್ಗವನ್ನ ಧಾರಣೆ ಮಾಡ್ಬೇಕಂತ ಹೇಳಿದ್ರೆ ಮಾನ ಕಷಾಯವನ್ನ ಗೆಲ್ಲಬೇಕು. ಈ ಪ್ರಕಾರ 10 ಧರ್ಮಗಳನ್ನ ನಮ್ಮಲ್ಲಿ ಧಾರಣೆ ಮಾಡ್ಬೇಕಂತ ಹೇಳಿದ್ರೆ ಮಾನ ಕಷಾಯಗಳನ್ನ ಗೆಲ್ಲಬೇಕು. ಕಷಾಯಗಳನ್ನ ಬಿಡಬೇಕು ಅಂತ ಹೇಳಿದ್ರೆ, ಕಷಾಯಗಳು ನಮ್ಮಿಂದ ಕುಶ ಆಗ್ಬೇಕು ಅಂತ ಹೇಳಿದ್ರೆ ಹೇಗ್ ಮಾಡ್ಬೇಕು? ಸಂಯಮ ಧಾರಣೆ ಮಾಡಲೇಬೇಕು. ಸಂಯಮ ಧಾರಣೆ ಮಾಡದ ಹೊರತು ಯಾವುದು ಆಗೋಲ್ಲ. ನೀವು ಒಂದು ಇಂದ್ರಿಯ ಸಂಯಮ, ಇನ್ನೊಂದು ಪ್ರಾಣಿ ಸಂಯಮ. ಇಂದ್ರಿಯ ಸಂಯಮ ಅಂದ್ರೆ ಏನು? ನಮ್ಮಲ್ಲಿ ಎಷ್ಟೆಷ್ಟು, ನಿಮ್ಮಲ್ಲಿ ಎಷ್ಟೆಷ್ಟು ಇಂದ್ರಿಯ ಇದಾವೆ? ಐದೈದು ಇಂದ್ರಿಯ ಇದಾವೆ, ಪಂಚೇಂದ್ರಿಯಗಳು ಇದಾವೆ. ಈ 5 ಇಂದ್ರಿಯಗಳನ್ನ ನಾವು ನಿಗ್ರಹ ಮಾಡಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ಸಂಯಮವನ್ನ ಧಾರಣೆ ಮಾಡಬೇಕು. ಮನೆಯಲ್ಲಿ ಬಟ್ಟೆಯನ್ನು ತೊಳಿತೀವಿ, ನೀರನ್ನು ಉಪಯೋಗಿಸ್ತೀವಿ. ಒಂದು ಹನಿ ನೀರಲ್ಲಿ ಎಷ್ಟು ಜೀವ ಇರ್ತದೆ ಬಂಧುಗಳೇ? ವೈಜ್ಞಾನಿಕವಾಗಿ ವಿಜ್ಞಾನಿಗಳ ಪ್ರಕಾರ ನಮಗೊಂದು ಸಂಖ್ಯೆ ಸಿಕ್ಕಿದೆ. ಎಷ್ಟಿದೆ? 36,450 ತ್ರಸಜೀವಿಗಳಿರ್ತವೆ ಒಂದು ಹನಿಯಲ್ಲಿ. ವಿಚಾರ ಮಾಡಿ, ನಾವು ಬಟ್ಟೆ ತೊಳೆದಕ್ಕೆ ಎಷ್ಟು ನೀರು ಉಪಯೋಗಿಸ್ತೀವಿ? ನಾವು ಆಹಾರ ತಯಾರು ಮಾಡೋದಕ್ಕೆ ಎಷ್ಟು ನೀರು ಉಪಯೋಗಿಸ್ತೀವಿ? ಸ್ನಾನ ಮಾಡೋದಕ್ಕೆ ಎಷ್ಟು ನೀರು ಉಪಯೋಗಿಸ್ತೀವಿ? ನಾವು ಅಸಂಯಮದಿಂದ ನೀರನ್ನ ಯಥಾರ್ಥದ ಸ್ವಸ್ಥೆ ಮಾಡದೆ, ಜೀವಾಣುವನ್ನ ಬಿಡದೆ ನಾವು ಉಪಯೋಗಿಸಿದ್ರೆ ಅದೆಷ್ಟು ಪಾಪ ಬಂದಾಗ್ತದೆ ಬಂಧುಗಳೇ.
ಅಸಂಯಮಿ ಅವಸ್ಥೆಯಲ್ಲಿ ಪ್ರತಿ ಕ್ಷಣದಲ್ಲೂ ಜೀವ ದುರ್ಗತಿಯತ್ತ ಸಾಗ್ತಾ ಇರ್ತದೆ. ಅಶುಭ ಕರ್ಮಗಳನ್ನ ಬಂಧನ ಮಾಡ್ಕೊಳ್ತಾ ಇರ್ತದೆ. ದಿನಕ್ಕೆ 86,400 ಸೆಕೆಂಡ್. ಎಷ್ಟು ಹೇಳ್ರಿ? 86,400 ಸೆಕೆಂಡ್ ಇರ್ತದೆ. ಒಂದೊಂದು ಸೆಕೆಂಡ್ ಸಹಿತ ನೀವೇನೇನು ಮಾಡ್ತೀರಿ ಅದ್ರ ಫಲ ಸಿಗ್ತಾ ಹೋಗ್ತದೆ. ಈ ಕಡೆ ಏನೇನು ಬೆಳೆ ಬೆಳೀತಾರೆ? ಜೋಳ ಬೆಳೀತಾರೆ. ಹಾ, ಜೋಳ ಏನಾದ್ರೂ ಬಿತ್ತನೆ ಮಾಡಿದ್ರೆ ರಾಗಿ ಬೆಳೀತಿದ್ಯಾ? ರಾಗಿ ಸಿಗ್ತದ್ಯಾ? ಇಲ್ಲ. ಭತ್ತ ನಾಟಿ ಮಾಡಿದ್ರೆ ಜೋಳ ಸಿಗ್ತದ್ಯಾ? ಇಲ್ಲ. ನಾವು ಒಂದೊಂದು ಸೆಕೆಂಡ್ ನಾವು ಏನು ಮಾಡ್ತೀವಿ, ಯಾವ ಧ್ಯಾನ ಮಾಡ್ತೀವಿ, ಧರ್ಮ ಧ್ಯಾನ ಮಾಡ್ತೀವೋ ಅಥವಾ ಅಧರ್ಮ ಮಾಡ್ತೀವೋ ಅದರ ಫಲ ನಮಗೆ ಸಿಗ್ತಾ ಹೋಗ್ತದೆ. ಇದು ಬೇರೆ ಹೋಗುದಿಲ್ಲ. ನಾವಿವತ್ತು ನಿದ್ರೆ ಮಾಡ್ತಾ ಇರೋದು ಶರೀರಕ್ಕಾಗಿ, ಊಟ ಮಾಡ್ತಕ್ಕಂಥದ್ದು ಶರೀರಕ್ಕಾಗಿ, ಪ್ರತಿಯೊಂದು ನಾವು ಉದ್ಯೋಗ ಮಾಡ್ತಕ್ಕಂಥದ್ದು ಶರೀರಕ್ಕಾಗಿ, ಆಸ್ತಿ, ಹಣ, ಐಶ್ವರ್ಯ ಇವೆಲ್ಲವನ್ನು ಸಹಿತ ನಾವು ಬಿಟ್ಟು ಹೋಗ್ತಾ ಇದ್ದೀವಿ. ಯಾಕೆ? ಅಸಂಯಮದಿಂದ. ಅಲ್ಲಿ ನಾವು ಸಂಯಮ ಧಾರಣೆ ಮಾಡ್ತೀವಿ. ನೋಡಿ, ಮಕ್ಕಳು ಎಷ್ಟು ಕಾಟ ಕೊಡ್ತಾರೆ, ತಾಯಂದಿರು ಸಂಯಮದಿಂದ ಅವರನ್ನ ಸಂಭಾಳಿಸ್ತಿದ್ರೆ ಇಲ್ಲ? ಸಂಭಾಳಿಸ್ತಿದ್ರಲ್ಲ? ಹಾ, ಮನೆಯಲ್ಲಿ ಎಷ್ಟು ಸಮಸ್ಯೆಗಳಿರ್ತದೆ, ಸಂಯಮದಿಂದ ಇರ್ತೀರಿ. ಯಾವುದೋ ಸಾಲ ಇರ್ತದೆ, ಸಂಯಮದಿಂದ ಇರ್ತೀರಿ. ಏನೋ ಮನಸ್ಸಿಗೆ ಬೇಕು ಅನ್ಸುತ್ತೆ, ಸಂಯಮದಿಂದ ಇರ್ತೀರಿ. ದುಡ್ಡಿಲ್ಲ, ನೋಡೋಣ ಇನ್ನೊಂದು ದಿವಸ. ಇವೆಲ್ಲವೂ ಸಂಯಮ ಇದ್ರೆ. ಆದ್ರೆ ಸಮ್ಯಕ್ ಯಮೋವ ಸಂಯಮ. ಸಮ್ಯಕ್ ಅಂದ್ರೆ ನಾನು ಯಾರು ಮೊದಲಿಗೆ ಅದನ್ನು ತಿಳ್ಕೊಳ್ಬೇಕು. ಭೇದ ವಿಜ್ಞಾನ. ನಾನು ಯಾರು? ನಾನು ಅಂದ್ರೆ ಈ ಮಹಾವೀರ ಭಯ್ಯಾಜಿ ನಾನಲ್ಲ, ನಾನು ಅಂದ್ರೆ ಆತ್ಮ. ನಾನು ಅಂದ್ರೆ ಯಾರು? ಆತ್ಮ. ಈ ಮಹಾವೀರ ಭಯ್ಯಾಜಿ ಈ ಶರೀರ ಬಿಟ್ಟು ಹೋದ್ಮೇಲೆ ಮಹಾವೀರ ಭಯ್ಯಾಜಿ ಇಲ್ಲ. ಇದ್ರು, ಇದಾರೆ ಇಲ್ಲ, ಇದ್ರು. ಆಮೇಲೆ ನಾನು ಈಗ ಮಹಾವೀರ ಭಯ್ಯಾಜಿ ಆಗಿ ನಾನು ಏನೇನು ಮಾಡ್ತೀನಿ, ಧರ್ಮ ಮಾಡ್ತೀನಿ, ಅಧರ್ಮ ಮಾಡ್ತೀನಿ, ಶುಭ ಕರ್ಮ ಮಾಡ್ತೀನಿ, ಅಶುಭ ಕರ್ಮ ಮಾಡ್ತೀನಿ, ಇವೆಲ್ಲ ಕರ್ಮಗಳನ್ನು ಸಹಿತ ನಾವು ಏನ್ ಮಾಡ್ಬೇಕು? ತಗೊಂಡೇ ಹೋಗ್ಬೇಕು. ಇಲ್ಲಿ ಯಾರು ದೀರ್ಘ ಕೊಡಕ್ಕಾಗಲ್ಲ, ನಿಮ್ಗೂ ಕೊಡಕ್ಕಾಗಲ್ಲ. ಹಾಗಾಗಿ ಈ ಒಂದು ಶಾಶ್ವತ ಪರ್ವ ಆಗಿರ್ತಕ್ಕಂತಹ ದಶಲಕ್ಷಣ ಮಹಾಪರ್ವದಲ್ಲಿ ತಾವೆಲ್ಲರೂ ಸಹಿತ ಆತ್ಮನ ಶುದ್ಧೀಕರಣ ಮಾಡ್ತಾ ಇದ್ದೀರಾ. ಏನ್ ಮಾಡ್ತಾ ಇದ್ದೀರಾ? ಆತ್ಮನ ಶುದ್ಧೀಕರಣ ಮಾಡ್ತಾ ಇದ್ದೀರಾ. ಗೊತ್ತಿಲ್ಲ, ಮಹಾರಾಜರಿದ್ದಾರೆ, ಚಾತುರ್ಮಾಸಕ್ಕೆ ಬಂದಿದ್ದಾರೆ, ದಶಲಕ್ಷಣ ಕಾರ್ಯಕ್ರಮ ಜೋರಾಗಿ ನಡೀತಾ ಇದೆ, ಸಂಗೀತಕಾರರಿಗೆಲ್ಲ ಹೇಳಿದ್ದಾರೆ, ಧಾಮ್ ಧೂಮ್ ಅಂತ ನೃತ್ಯವನ್ನ ಮಾಡಿಕೊಂಡು ಪೂಜೆಯನ್ನ ಮಾಡಿಕೊಂಡು ತುಂಬಾ ಖುಷಿ ಇದೆ. ಆದ್ರೆ ನಮಗ್ ಗೊತ್ತಿಲ್ಲದೆ ನಾವು ಆತ್ಮಶುದ್ಧೀಕರಣ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಬೇಗ ಎದ್ಬಿಟ್ಟು ನೀವು ಸ್ನಾನಕ್ಕೆ ಹೋಗ್ತೀರಾ? ಯಾಕೆ ಹೋಗ್ತೀರಾ? ನಾನು ಶರೀರ ಶುದ್ಧಿ ಮಾಡಿದ್ರು ಸಹಿತ ಆತ್ಮಶುದ್ಧಿಯಾಗಿ ನಾನು ಬಸ್ತಿಗೆ ಹೋಗ್ತಾ ಇದ್ದೀನಿ. ನಾನು ಪೂಜೆ ಮಾಡೋದಕ್ಕಾಗಿ ಬಸ್ತಿಗೆ ಹೋಗ್ತಾ ಇದ್ದೀನಿ, ಅಭಿಷೇಕ ಮಾಡೋದಕ್ಕಾಗಿ ಹೋಗ್ತಾ ಇದ್ದೀನಿ, ದಶಲಕ್ಷಣ ಬರುವ ಪೂಜೆಗೋಸ್ಕರ ನಾನು ಹೋಗ್ತಾ ಇದ್ದೀನಿ ಅಂತಕ್ಕಂಥ ಕೇಳಿಸ್ತಾ ಇಲ್ವಾ?
ಆಯ್ತಾ? ಧ್ಯಾನಕ್ಕೆ ಸರಿ. ಹಾ, ಎಲ್ಲ ಸಂಯಮನೇ, ಯಾಕಂದ್ರೆ ಕೇಳಿಸ್ಕೊಂತ ಇದ್ದೀರಿ ಅಲ್ವಾ? ಹಾಗಾಗಿ ನೀವು ಬೆಳಿಗ್ಗೆ ಎದ್ದು ಧರ್ಮ ಧ್ಯಾನ ಮಾಡ್ತೀರಾ ಬಂಧುಗಳು. ಯಾಕೆ? ಬಸ್ತಿಗೆ ಹೋಗ್ಬೇಕು, ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು, ಹೆಂಡತಿ ಮಕ್ಕಳು ಗಂಡ ಬಟ್ಟೆ ಮಡಿ ಬಟ್ಟೆನ ತಗೊಂಡು ಹೋಗ್ಬೇಕು. ಈ ಭಾವನೆಯಿಂದ ನೀವೇನ್ ಮಾಡ್ತಾ ಇದ್ದೀರಾ? ಧರ್ಮ ಧ್ಯಾನ ಮಾಡ್ತಾ ಇದ್ದೀರಾ. ಅವಾಗಿಂದಲೇ ಶುರು ಆಗ್ತದೆ, ಶುಭ ಕರ್ಮ ಬಂದ ಆಗ್ತಾ ಇರ್ತದೆ, ಅಶುಭ ಕರ್ಮ ನಿರ್ಜರ ಆಗ್ತಾ ಇರುತ್ತೆ. ಸಂಯಮದಿಂದ ಹೇಳ್ತೀರಾ ಬೆಳಿಗ್ಗೆ, ಇಲ್ಲಾಂದ್ರೆ 7 ಗಂಟೆ ಎದ್ದೇಳೋದು. ನಾನು ಮಂದಿರಕ್ಕೆ ಹೋಗ್ಬೇಕು ಅಂತಕ್ಕಂಥ ಶುಭ ಭಾವದಿಂದ ನೀವೇನ್ ಮಾಡ್ತೀರಾ? ಸಂಯಮದಿಂದ ರಾತ್ರಿ ಎಷ್ಟೇ ಲೇಟ್ ಆದ್ರೂ, ನಿನ್ನೆ ದಿವಸ ಎಷ್ಟೇ ಕೆಲಸ ಮಾಡಿದ್ರು, ಆ ಶರೀರಕ್ಕೆ ಎಷ್ಟೇ ದಣಿವಾದ್ರೂ ಸಹಿತ ಏನ್ ಮಾಡ್ತೀರಿ? ಬೆಳಿಗ್ಗೆ ಎದ್ದೇ ಹೇಳ್ತೀರ. ಜ್ವರ ಬಂತು ಏನೋ ಒಂದು ಗುಳಿಗೆ ತಗೊಂಡು ಮಲ್ಕೋತೀವಿ, ಏನೇ ಇದ್ರೂ ಸಹಿತ ಇದೆಲ್ಲ ಸಂಯಮ ಇದೆ. ಆದ್ರೆ ನಾವಿವತ್ತು ಚಿಂತನೆ ಮಾಡಬೇಕಾಗಿರುವಂಥದ್ದು, ಜಗತ್ತಿನಲ್ಲಿ ಮಹಾರಥಿಗಳು ಸಂಯಮಧಾರಿಗಳಿದ್ದಾರೆ. ಜಗತ್ತಿನ ಎಲ್ಲ ಅಸಂಯಮಿಗಳು ಸಹಿತ ಸಂಯಮಿಗಳ ಆಶೀರ್ವಾದವನ್ನು ಪಡೀತಾರೆ, ಸಂಯಮಿಗಳ ಮಾರ್ಗದರ್ಶನವನ್ನು ಪಡೀತಾರೆ. ಯಾಕೆ? ಸಂಯಮಿಗಳು ಶಾಶ್ವತ ಸುಖದ ಮಾರ್ಗವನ್ನು ಹಿಡಿದಿದ್ದಾರೆ ಅಂತ. ನಾವೇನ್ ಮಾಡ್ತಾ ಇದ್ದೀವಿ? ಅಸಂಯಮದಿಂದ ನಮ್ಮ ಇಂದ್ರಿಯ ಸುಖಕ್ಕಾಗಿ ಸಂಸಾರದಲ್ಲಿ ಇದ್ದು ಬಿಟ್ಟಿದ್ದೀವಿ. ಒಂದೊಂದೇ ಜವಾಬ್ದಾರಿ, ದಿನ ಬೆಳಗಾದ್ರೆ ನೂರೆಂಟು ತಲೆನೋವು ಬರ್ತದೆ, ಆದ್ರೆ ಬಿಡುವ ಹಾಗಿಲ್ಲ. ಹೋಗ್ಬೇಕು ಅಂತ ತಕ್ಷಣ ಹೋಗ್ಲಿಕ್ಕೆ ಆಗೋದಿಲ್ಲ. ಇವೆಲ್ಲವೂ ಸಹಿತ ಪೂರ್ವಾರ್ಜಿತ ಕರ್ಮದ ಫಲಗಳಿದ್ದಾವೆ. ಆದ್ರೆ ಪುರುಷಾರ್ಥವನ್ನ ಮಾಡಬೇಕು. ಸಾಗಾರ ಧರ್ಮ, ಅನಗಾರ ಧರ್ಮ. ಮುನಿ ಮಹಾರಾಜರು ಅನಗಾರ ಧರ್ಮ ನಿಷ್ಠೆಯ ಮೋಕ್ಷ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ. ಆದರೆ ಶ್ರಾವಕರು ನಾವು ಏನ್ ಮಾಡ್ತಾ ಇದೀವಿ? ದೇವ ಪೂಜೆ, ಗುರುಪಾಸನೆ, ಸ್ವಾಧ್ಯಾಯ, ಸಂಯಮ, ತಪ, ದಾನ ಅಷ್ಟೇ ಗೃಹಸ್ಥರು ಷಟ್ಕರ್ಮಾಣಿ ದಿನೇ ದಿನೇ ಪ್ರತಿದಿನ ಏನ್ ಮಾಡ್ಬೇಕು? ದೇವ ಪೂಜೆಯನ್ನ ಮಾಡಬೇಕು. ಆಚಾರ್ಯರು ಹೇಳಿದ್ದಾರೆ, ಆದಿನಾಥ ಭಗವಂತರು ಹೇಳಿದ್ದಾರೆ, ಹಸಿ ಮಸಿ ಕೃಷಿ ವಿದ್ಯೆ ವಾಣಿಜ್ಯ ಶಿಲ್ಪ ಜೀವನೋಪಾಯಕ್ಕಾಗಿ ಅವುಗಳನ್ನ ಮಾಡಬೇಕು. ಇದರಿಂದ ಕರ್ಮ ಬಂದಾಗ್ತದೆ. ಭಗವಾನ್ ಏನ್ ಮಾಡೋದು ಕೇಳಿದವಾಗ ಈ ಕರ್ಮ ನಿರ್ಜರೆಗೋಸ್ಕರ ಏನ್ ಮಾಡ್ಬೇಕು? ದೇವ ಪೂಜೆ ಮಾಡ್ರಿ, ಗುರುಗಳ ಉಪಾಸನೆ ಮಾಡ್ರಿ, ಸ್ವಾಧ್ಯಾಯ ಮಾಡ್ರಿ. ಸ್ವಾಧ್ಯಾಯ ಮಾಡದೆ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಹೇಗೆ ಹೋಗುತ್ತೆ? ನಮ್ಮಲ್ಲಿರ್ತಕ್ಕಂಥ ಅಜ್ಞಾನ ಹೋಗ್ಬೇಕಂದ್ರೆ ನಮ್ಮಲ್ಲಿ ಜ್ಞಾನದ ಬೆಳಕು ಹೊರಿಬೇಕು ಅಂತ ಹೇಳಿದ್ರೆ ನಾವೇನ್ ಮಾಡ್ಬೇಕು? ಸ್ವಾಧ್ಯಾಯವನ್ನ ಮಾಡಬೇಕು, ಅಭ್ಯಾಸವನ್ನ ಮಾಡಬೇಕು. ಕೇವಲ ಪುಸ್ತಕದಲ್ಲಿ ಓದಿದ್ರಷ್ಟೇ ಸಾಲದು, ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು.
ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಸಂಯಮ ಮಾರ್ಗದಲ್ಲಿ ಹೋಗುವಂಥದ್ದೇ ನಿಜವಾದ ಮೋಕ್ಷ ಮಾರ್ಗ ಇದೆ ಬಂಧುಗಳೇ. ರಾತ್ರಿ ಭೋಜನ ತ್ಯಾಗ. ಈ ಸಂಸಾರಿ ಜೀವ ಎಷ್ಟು ಗತಿಯಲ್ಲಿ ಸುತ್ತಾ ಇದೆ? 4 ಗತಿಯಲ್ಲಿ ಸುತ್ತಾ ಇದೆ. ಯಾವ ಕಾರಣದಿಂದ ಸುತ್ತಾ ಇದೆ? ಅಸಂಯಮದಿಂದ ಸುತ್ತಾ ಇದೆ. ಅಸಂಯಮದ ಕಾರಣದಿಂದಲೇ 4 ಗತಿಯಲ್ಲಿ ಭ್ರಮಣೆ ಮಾಡ್ತಾ ಇದೆ ಬಂಧುಗಳೇ. 84 ಲಕ್ಷ ಯೋನಿಗಳಲ್ಲಿ ಅನಂತಾನಂತ ಕಾಲದಿಂದ ಹುಟ್ಟಿ ಸತ್ತು ಹುಟ್ಟಿ ಸತ್ತು ಹುಟ್ಟಿ ಸತ್ತು ಇವತ್ತು ನಾವು ಮನುಷ್ಯ ಭವನ್ನ ಧಾರಣೆ ಮಾಡಿದ್ದೀವಿ. ಜೈನ ಧರ್ಮದಲ್ಲಿ ಉತ್ತಮ ಕುಲದಲ್ಲಿ ಜನ್ಮ ಆಗಿದೆ, ನಿರೋಗ ಶರೀರ ಪ್ರಾಪ್ತ ಆಗಿದೆ, ಗುರುಗಳ ಸಾನ್ನಿಧ್ಯ ಸಿಗ್ತಾ ಇದೆ, ಧರ್ಮದ ಮಾರ್ಗದರ್ಶನ ಸಿಗ್ತಾ ಇದೆ. ಇದೆಲ್ಲ ಸಿಕ್ಕಿಯೂ ಸಹಿತ ನಾವು ಇದನ್ನ ಬಿಡ್ತಾ ಇದ್ದೀವಿ ಅಂದ್ರೆ, ಇದನ್ನ ನಮ್ಮಲ್ಲಿ ಅಳವಡಿಸ್ಕೊಳ್ತಾ ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ತುಂಬಾ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಇವತ್ತು ದೇವಗತಿಯಲ್ಲಿ ಸುಖ ಇದೆ. ಕನಿಷ್ಠ 10,000 ವರ್ಷ ದೇವಗತಿಯ ಆಯುರ್ತದೆ. ಆದ್ರೆ ದೇವಗತಿಯಿಂದ ಮೋಕ್ಷಕ್ಕೆ ಹೋಗ್ಲಿಕ್ಕೆ ಆಗುತ್ತಾ ಬಂಧುಗಳೇ? ಆಗುತ್ತಾ? ಯಾಕಾಗಲ್ಲ? ಮುಖ್ಯವಾಗಿ ಅಲ್ಲಿ ಸಂಯಮವನ್ನು ಧಾರಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ದೇವಗತಿಯಲ್ಲಿ ಸಂಯಮವನ್ನು ಧಾರಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಕಾರಣದಿಂದ ಮಾತ್ರ ಮೋಕ್ಷಕ್ಕೆ ನೇರವಾಗಿ ದೇವಗತಿಯಿಂದ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ. ಆದ್ರೆ ನರಕಗತಿಯಿಂದ ಹೋಗ್ಲಿಕ್ಕಾಗತ್ತಾ? ತಿರ್ಯಂಚ ಗತಿಯಿಂದ ಹೋಗ್ಲಿಕ್ಕಾಗತ್ತಾ? ಅರಿಯಂತ ಭಗವಂತರು ಭಗವಾನ್ ನೇಮಿನಾಥರು ಯಾವ ಗತಿಯಿಂದ ಮೋಕ್ಷಕ್ಕೆ ಹೋದ್ರು? ನೀವೆಲ್ಲ ನಾವೆಲ್ಲ ಯಾವ ಗತಿಯಲ್ಲಿದ್ವಿ? ವಿಚಾರ ಮಾಡ್ರಿ, ನಾವ್ ಎಂತಹ ಭವ್ಯಾತ್ಮರಿದ್ದೀವಿ, ನಾವ್ ಎಂತಹ ಪುಣ್ಯ ಮಾಡಿ ಬಂದಿದ್ದೀವಿ. ಸಂಯಮವನ್ನ ಧಾರಣೆ ಮಾಡೋದಕ್ಕೆ ಅವಕಾಶ ಇದ್ರೂ ಸಹಿತ ನಾವು ಮಾಡ್ತಾ ಇಲ್ಲ ಅಂದ್ರೆ ಇನ್ನು ನಮ್ಮ ಕಲ್ಯಾಣ ಆಗ್ಲಿಕ್ಕೆ ಸಾಧ್ಯ ಇದೆಯಾ? ಹೇಗೆ ಸಾಧ್ಯ ಇದೆ? ಒಂದೊಂದೇ ಮಾಡೋಣ. ಸಂಯಮದಲ್ಲಿ ಒಂದೊಂದನೇ ನಿಯಮಗಳನ್ನು ತಗೊಳ್ಳೋಣ, ಒಂದೊಂದೇ ವ್ರತವನ್ನ ಪಾಲನೆ ಮಾಡೋಣ, ಒಂದೊಂದು ಉಪವಾಸ ಮಾಡೋಣ. ಉತ್ತಮ, ಮಧ್ಯಮ, ಜಗನ್ಯ ಈ ಪ್ರಕಾರ ಉಪವಾಸಗಳನ್ನ ಮಾಡಿ ಸಂಯಮವನ್ನ ಧಾರಣೆ ಮಾಡೋಣ, ಕಷಾಯಗಳನ್ನ ಮಂದ ಮಾಡೋಣ. ಅದರಿಂದ ಏನ್ ಮಾಡ್ಬೋದು? 10 ಧರ್ಮಗಳನ್ನ ಹಂತ ಹಂತವಾಗಿ ನಮ್ಮಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಈ 10 ಧರ್ಮಗಳನ್ನ ನಮ್ಮಲ್ಲಿ ನಾವು ಅಳವಡಿಸ್ಕೊಳ್ಳದ ಹೊರತು ಮೋಕ್ಷ ಮಾರ್ಗ ಪ್ರಾಪ್ತಿ ಆಗೋಲ್ಲ. ಹಾಗಾಗಿ ನಾವೆಲ್ಲರೂ ಸಹಿತ ಸಂಯಮವನ್ನ ಧಾರಣೆ ಮಾಡೋಣ ಅಂತ ಹೇಳ್ತಾ ಮುಗಿಸೋಣ. ಪ್ರಾಣಿ ಸಂಯಮ. ಪ್ರಾಣಿ ಸಂಯಮ ಅಂತ ಹೇಳಿದ್ರೆ, ಈಗ ನೀರಿನ ಉದಾಹರಣೆ ಒಂದು ಕೊಟ್ಟಿದ್ದೀನಿ. ಇದೇ ಪ್ರಕಾರ ತ್ರಸ, ಸ್ಥಾವರ, ಪೃಥ್ವಿಕಾಯಿಕ, ಅಗ್ನಿಕಾಯಿಕ, ವಾಯುಕಾಯಿಕ, ಜಲಕಾಯಿಕ, ವನಸ್ಪತಿಕಾಯಿಕ, ಹಾಗೆ ಇವೆಲ್ಲ ಇದರಲ್ಲೂ ಸಹಿತ ಜೀವ ಇರ್ತದೆ ಬಂಧುಗಳೇ. ಅವುಗಳನ್ನು ನಾವು ರಕ್ಷಣೆ ಮಾಡಬೇಕು. ಅದನ್ನ ಮಹಾರಥಿಗಳು ಅಹಿಂಸೆ, ಸತ್ಯ, ಅಚೌರ್ಯ, ಅಪರಿಗ್ರಹ, ಬ್ರಹ್ಮಚರ್ಯ ಇವುಗಳನ್ನ ಮಹಾವ್ರತಗಳನ್ನ ಧಾರಣೆ ಮಾಡಿರ್ತಾರೆ. ಆದರೆ ನಾವು ಶ್ರಾವಕರು ಅಣುವ್ರತಗಳನ್ನಾದರೂ ಪಾಲನೆ ಮಾಡ್ತೀವಿ. ಏನ್ ಹೇಳಿ? ಅಣುವ್ರತಗಳನ್ನಾದರೂ, ಸತ್ಯಾನುವ್ರತ, ಅಹಿಂಸಾ ಅಣುವ್ರತ ಅಂದ್ರೆ ಜೈನ ಕುಲಾಚಾರಗಳನ್ನಾದ್ರೂ ನಾವು ಪಾಲನೆ ಮಾಡಬೇಕು. ನೀರನ್ನ ಸೋಸಿ ಬಳಸೋದು, ರಾತ್ರಿ ಭೋಜನವನ್ನ ತ್ಯಾಗ ಮಾಡೋದು, ಕಂದಮೂಲಗಳನ್ನ ತ್ಯಾಗ ಮಾಡೋದು. ಕಂದಮೂಲಗಳು ಒಂದು ಈರುಳ್ಳಿಗೆ ಅಥವಾ ಆಲೂಗೆಡ್ಡೆಗೆ ಸೂಜಿಯನ್ನ ಚುಚ್ಚಿ ಆ ಸೂಜಿಯನ್ನ ಹೊರಗಡೆ ತೆಗೆದವಾಗ ಅದರ ಅಗ್ರ ಭಾಗದಲ್ಲಿ ಅಂದ್ರೆ ತುದಿಯಲ್ಲಿ ಇರ್ತಕ್ಕಂಥ ಜೀವಗಳು ಪಾರಿವಾಳ ಗಾತ್ರ ಆಗಿ ಹಾರಿದವಾಗ 2.5 ದ್ವೀಪ ಸಾಕಾಗೋದಿಲ್ಲ ಬಂಧುಗಳು. ಅಂದ್ರೆ ಒಂದು ಅಂದಾಜು ಭಾರತದಂತಹ ಒಂದು 10 ಪಟ್ಟು ಅಂತ ಇಟ್ಕೊಳ್ಳಿ, ಬೇಡ ಇಷ್ಟೇ ನಾವು ಅನ್ಕೊಳ್ಳೋದು. ವಿಚಾರ ಮಾಡ್ರಿ, ಅಷ್ಟು ಜೀವರಾಶಿಯಲ್ಲಿ ಇದೆ ಅಂತ ಹೇಳಿದ್ರೆ ಆ ಒಂದು ಪದಾರ್ಥವನ್ನ ನಾವು ಸೇವನೆ ಮಾಡೋದ್ರಿಂದ ನಮಗೆ ಎಷ್ಟು ಪಾಪ ಬಂದ ಆಗ್ತದೆ ವಿಚಾರ ಮಾಡಿ. ಇದರಿಂದ ಆರೋಗ್ಯನೂ ನಷ್ಟ, ಆತ್ಮನಿಗೂ ಸಹಿತ ಅಶುಭ ಕರ್ಮ ಬಂದಾಗ್ತದೆ. ಹಾಗಾಗಿ ನಾವು ಪ್ರತಿದಿನ ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ, ನಾವು ಆಡ್ತಕ್ಕಂತಹ ಮಾತುಗಳಲ್ಲಿ ಯಾರಾದ್ರೂ ನಮ್ಗೆ ಏನಾದ್ರೂ ಒಂದು ಹೇಳ್ತಾರೆ, ಅದಕ್ಕೆ ಮುಖ್ಯ ಕಾರಣ ಯಾರಾಗಿರ್ತೀವಿ? ನಾವೇ ಆಗಿರ್ತೀವಿ. ಯಾವುದೋ ಒಂದು ಪೌರಾಣಿಕ ಕರ್ಮದ ಉದಯ ಆಗಿರ್ತದೆ, ಅಲ್ಲಿ ಯಾರೋ ನಿಮಿತ್ತ ಆಗಿರ್ತಾರೆ ಅಷ್ಟೇ, ಕರ್ಮ ನಮ್ಮದೇ ಆಗಿರ್ತದೆ. ಆದ್ರೆ ನಾವೇನ್ ಮಾಡ್ಬೇಕು? ಸಂಯಮವನ್ನ ಧಾರಣೆ ಮಾಡಬೇಕು, ತಾಳ್ಮೆಯಿಂದ ಅದನ್ನು ಸ್ವೀಕರಿಸಬೇಕು. ನಾವು ನೇರ ನೇರ ಯಾರಿಗಾದ್ರೂ ಬೇರೆಯವರಿಗೆ ಮನಸ್ಸಿಗೆ ನೋವಾಗುವಾಗೆ ಮಾತನಾಡಬಾರದು. ಬೇರೆಯವರ ಮನಸ್ಸಿಗೆ ನೋವಾಗುವಾಗೆ ನಾವು ಮಾತಾಡಿದ್ರೆ ಸಹಿತ ನಮಗೇನಾಗ್ತದೆ? ಅಶುಭ ಕರ್ಮ ಬಂದಾಗ್ತದೆ. ಎಂತಹ ಸೂಕ್ಷ್ಮವಾಗಿದೆ. ಆದ್ರೆ ನಾವು ಅಂತ ಒಂದು ಶ್ರೇಷ್ಠವಾದಂತಹ ಧರ್ಮದಲ್ಲಿ ಜನ್ಮ ಪಡ್ಕೊಂಡಿದ್ದೀವಿ. ಪ್ರತಿದಿನ ಭಗವಂತರ ಅಭಿಷೇಕ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದೆ. ಈಗೇನು ಈ ಒಂದು 10 ದಿವಸ ಬದಯ್ಯ, ಸದಯ್ಯ, ಬದಯ್ಯ, ಲಡಯ್ಯ ಮಹಾರಾಜ್ ಹೇಳಿದ್ರಲ್ಲ, ಹಾಗೆ ನಾವೇನು ಬದಯ್ಯ ಆಗಿದ್ದೀವಿ, ಎಲ್ಲರೂ ಸಹಿತ ಸದಯ್ಯ ಆಗೋಣ ಅನ್ನುವಂಥದ್ದು ನಮ್ಮ ಅಪೇಕ್ಷೆ. ಎಲ್ಲರೂ ಸದಯ್ಯ ಆದ್ರೆ ಎಷ್ಟು ಚೆನ್ನಾಗಿರುತ್ತೆ. ನೀವೆಲ್ಲ ಪ್ರತಿದಿನ ಬಸ್ಸಿಗೆ ಬರ್ತಾ ಇದ್ದೀರಲ್ಲ, ಖುಷಿ ಇದೆಯಾ ದುಃಖ ಇದೆಯಾ? ಖುಷಿ ಇದೆ, ಎಲ್ಲರಿಗೂ ಖುಷಿ ಇದೆ. ಮತ್ತೆ ಯಾಕೆ ಬರಬಾರ್ದು? ಇದೇ ಸಂಯಮವನ್ನ ಯಾಕೆ ನೀವು ನಿರಂತರವಾಗಿ ನಿಮ್ಮಲ್ಲಿ ಅಳವಡಿಸ್ಕೊಳ್ಬಾರ್ದು?
ಈಗ ನೀವು ಸಂಯಮದಿಂದ ಬರ್ತಾ ಇದ್ದೀರಲ್ವಾ, ಇದನ್ನೇ ಬನ್ನಿ. ಈಗ ಎಲ್ಲ ಕೆಲಸ ಮಾಡ್ತಾ ಇದ್ದೀರಿ, ಎಲ್ಲ ಕೆಲಸ ಆಗ್ತಾ ಇದೆ ಅಲ್ವಾ? ಯಾವ್ದಾದ್ರು ಕೆಲಸ ನಿಂತಿದ್ಯಾ? ಇಲ್ಲ. ಪ್ರಮಾಣದಲ್ಲಿ ಸಮಯದಲ್ಲಿ ಆ ಕಡೆ ಈ ಕಡೆ ಆಗಿದೆ. ಇದನ್ನೇ ನೀವು ಮನಸ್ಸು ಮಾಡಿದ್ರೆ ನಿರಂತರವಾಗಿ ಮಾಡಬಹುದು ಭವಿಷ್ಯದಲ್ಲಿ ಸಹಿತ. ಹಾಗಾಗಿ ಪ್ರತಿದಿನ ಪೂಜೆನ ಮಾಡಬೇಕು. ದಾನ ದಾನ ಮಾಡೋದ್ರಲ್ಲೂ ಸಹಿತ ಉತ್ತಮ, ಮಧ್ಯಮ, ಜಘನ್ಯ, ಸತ್ಪಾತ್ರ ದಾನ ಅಂತ ಹೇಳ್ತಾರೆ. ಈ ದಾನ ಮಾಡೋದ್ರಲ್ಲಿ ತಮಗೆ ಉತ್ತಮ ಸತ್ಪಾತ್ರ ದಾನ ಮಾಡ್ತಕ್ಕಂಥ ಅವಕಾಶ ಈ ಒಂದು ದಶಲಕ್ಷಣ ಧರ್ಮ ಈ ಒಂದು ಪರ್ವದಲ್ಲಿ ತಮಗೆ ಒದಗಿ ಬಂದಿದೆ. ಪ್ರತಿದಿನ ಬೆಳಗ್ಗೆ ಅಭಿಷೇಕವನ್ನ ಸವಾಲು ಪಡ್ಕೊಳ್ತೀರಾ? ಒಂದು 100 ರೂಪಾಯಿ ಇರ್ಬೋದು, 500 ರೂಪಾಯಿ ಇರ್ಬೋದು, 1000 ರೂಪಾಯಿ ಇರ್ಬೋದು. ಅದು ಎಲ್ಲಿ ಬಳಕೆ ಆಗ್ತದೆ? ವೀತರಾಗ ಜಿನ ಮಂದಿರದಲ್ಲಿ ಬಳಕೆ ಆಗ್ತದೆ, ಧರ್ಮ ಕಾರ್ಯಕ್ಕೆ ಬಳಕೆ ಆಗ್ತದೆ. ಅಂದ್ರೆ ಸತ್ಪಾತ್ರ ದಾನದಲ್ಲಿ ಬಳಕೆ ಆಗ್ತದೆ. ಬಂಧುಗಳೇ, ಆಚಾರ್ಯ ಶ್ರೀ ಚರಣದಲ್ಲಿ ಒಬ್ಬ ವ್ಯಕ್ತಿ ಹಾಗೆ ಒಂದು ಸಣ್ಣ ಕಥೆ ಇದೆ. ಒಬ್ಬ ವ್ಯಕ್ತಿ ತುಂಬಾ ಸಾಲ ಮಾಡ್ಕೊಂಡಿರ್ತಾರೆ. ಏನ್ ಮಾಡೋದು, ಸಾಲ ತೀರ್ಸಕ್ ಆಗ್ತಾ ಇಲ್ಲ, ಮುಂದೆ ದಾರಿನೇ ತೋರಿಸ್ತಾ ಇಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಯೋಚನೆ ಮಾಡ್ತಾರೆ, ಗೆಳೆಯನ ಹತ್ರ ಹೇಳ್ಕೊಳ್ತಾರೆ. ಆ ಜೈನರು ಇರ್ತಾರೆ, ಜೈನರು ಒಬ್ಬ ಜೈನ ಸ್ನೇಹಿತರ ಜೊತೆ ಹೇಳ್ಕೊಳ್ತಾರೆ, ನೀನೇನಾದ್ರೂ ಮಾಡು, ಒಂದು ಕೆಲಸ ಮಾಡು, ಸೂಸೈಡ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾರಮ್ಮ. ಆದ್ರೆ ಆಯ್ತು ಮಾರಾಯ, ನೀನು ಒಂದು ಕೆಲಸ ಮಾಡು, ನೀನು ಆಚಾರ್ಯ ಶ್ರೀ ಅವರ ದರ್ಶನವನ್ನು ಮಾಡು ಒಮ್ಮೆ, ಅವ್ರೇನಾದ್ರೂ ಮಾರ್ಗದರ್ಶನ ಮಾಡ್ತಾರೆ, ನಿನ್ನ ಜೀವನ ಪಾವನ ಆಗ್ತದೆ ಅನ್ನೋದನ್ನ ಹೇಳ್ತಾರೆ, ಅವ್ರಿಗೆ ಮಾರ್ಗದರ್ಶನ ಮಾಡ್ತಾರೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಜೇಬಲ್ಲಿ ಒಂದು 2000 ದುಡ್ಡಿರುತ್ತೆ, ಟ್ರೈನ್ ಹತ್ಕೊಂಡು ಹೋಗ್ತಾರೆ. ಆಚಾರ್ಯ ಶ್ರೀ ದರ್ಶನ ಮಾಡ್ಲಿಕ್ಕೆ ಹೋಗ್ತಾರೆ. ಅಲ್ಲಿ ಸುಧಾಸಾಗರ್ ಮಹಾರಾಜರು ಇರ್ತಾರೆ. ಮಹಾರಾಜರು ಬಳಿ ಹೇಳ್ತಾರೆ, ಹೀಗೆ ಮಹಾರಾಜರೇ, ಇವರು ಆಚಾರ್ಯ ಶ್ರೀ ದರ್ಶನ ಮಾಡ್ಲಿಕ್ಕೆ ಬಂದಿದ್ದಾರೆ, ಇವರು ಅವ್ರ ಜೀವನ ಇದೆಲ್ಲ ಹೇಳ್ತಾರೆ, ಈ ತರ ಎಲ್ಲ ಸಾಲ ಮಾಡ್ಕೊಂಡಿದ್ದಾರೆ, ತುಂಬಾ ಕಷ್ಟ ಇದೆ ಎಲ್ಲವನ್ನು ಹೇಳ್ತಾರೆ. ಹಾಗೆ ಆಚಾರ್ಯ ಶ್ರೀ ಅವರ ಹತ್ರ ಹೋಗ್ಬಿಟ್ಟು ಮಹಾರಾಜರು ಹಾಗೆ ಹೇಳ್ತಾರೆ, ಮಹಾರಾಜಿ ಈ ವ್ಯಕ್ತಿ ಹೀಗೆ ಹೇಳ್ತಿದ್ದಾರೆ, ಇವ್ರಿಗೆ ತಾವೇನಾದ್ರೂ ಉಪದೇಶ ಕೊಡ್ರಿ ಅಂತ ಹೇಳ್ತಾರೆ. ಅವಾಗ ಆಚಾರ್ಯ ಶ್ರೀ ಹೇಳ್ತಾರೆ, ಮೋಸ್ಟ್ಲಿ ನಿಯಮ ಅವರು ಅನ್ಕೋತೀನಿ, ಅಲ್ಲಿದ್ರು ಅನ್ಸುತ್ತೆ ಮಹಾರಾಜ ಆಚಾರ್ಯ ಶ್ರೀ ಅವರು, ಇಲ್ಲಿ ಮಂದಿರ ಕಟ್ತಾ ಇದೀವಿ, ಏನಾದ್ರೂ ದಾನ ಕೊಡ್ರಿ. ಸಾಲ ಮಾಡ್ಕೊಂಡು ಬರೋದಕ್ಕೆ ದುಡ್ಡು ಇಲ್ಲದೆ ಒಂದ್ 2000 ಎಲ್ಲೋ ಇತ್ತು, ಎಲ್ಲೋ ಒದ್ದಾಟ ಮಾಡ್ಕೊಂಡು ಬಂದಿದ್ದಾರೆ, ಅವ್ರ ಹತ್ರ ಮಂದಿರಕ್ಕೆ ದಾನ ಕೊಡಿ ಅಂತ ಮಹಾರಾಜರು ಹೇಳ್ತಾರೆ. ಯಾಕೆ ಹಿಂಗೆ ಹೇಳ್ತಾರೆ ಅಂತ ಅರ್ಥ ಆಗಿಲ್ಲ ಅವ್ರಿಗೆ.
ಆದ್ರೆ ಸರಿ ಆಯ್ತು, ಜೇಬಿಗೆ ಕೈ ಹಾಕ್ತಾನೆ, 1,000 ಇತ್ತು, ತೆಗೆದ ವಿಚಾರ ಮಾಡಿ ಹಿಂದೆ ಮುಂದೆ ನೋಡ್ಲಿಲ್ಲ, ನನಗೆ ವಾಪಸ್ ಹ್ಯಾಂಗೂ ಹೋಗೋಣ ನಾನು, ಆಯ್ತಾ ವಿಚಾರ ಮಾಡಲಿಲ್ಲ. ಗುರುಗಳು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ತೆಗೆದ ಕೊಟ್ಟ. ಸರಿ ಆಯ್ತು ಅಂತ ಅಲ್ಲಿಂದ ಹೊರಟು ಹೋಗಿದ್ರೆ ಒಬ್ರು ಸೇಟುಗಳಲ್ಲಿ ಇರ್ತಾರೆ, ಇವ್ರನ್ನ ರೈಲ್ವೆ ಸ್ಟೇಷನ್ಗೆ ಬಿಡ್ರಿ ಅಂತ ಹೇಳ್ತಾರೆ. ರೈಲ್ವೆ ಸ್ಟೇಷನ್ಗೆ ಕೆಲವೊಮ್ಮೆ ಟಿಕೆಟ್ ಇಲ್ಲದೆ ಹೋಗೋರು ಸುಮಾರು ಜನ ಇರ್ತಾರೆ, ಹೆಂಗಾದ್ರೂ ಹೋಗ್ಬೋದು ಅಂತ ವಿಚಾರ ಮಾಡಿ ಅಲ್ಲಿ ಬಿಡ್ರಿ ಅಂತ ಹೇಳ್ತಾರೆ. ಆಯ್ತು ಅಂತ ರೈಲ್ವೆ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಹೋಗುವಾಗ ಆ ಸೇಠ್ಜಿ ಕೇಳ್ತಾರೆ, ಏನು ಸಮಾಚಾರ ನಿಮ್ದು, ಅಲ್ಲಿ ಮಾತಾಡ್ತಾ ಇರ್ತಾರಲ್ಲ, ಏನಾಯ್ತು ಏನೆಲ್ಲ ಕೇಳ್ತಾರೆ. ಅವಾಗ ವಿಷಯ ಹೇಳ್ತಾರೆ, ಹೀಗೀಗೆ ಆಯ್ತು ನಮ್ಮ ಸಮಸ್ಯೆ, ನಮ್ಮ ಜೀವನದಲ್ಲಿ ಈ ತರ ಸಾಲ ಮಾಡ್ಕೊಂಡಿದ್ದೀವಿ, ಈಗ ಸೂಸೈಡ್ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀನಿ, ಹೀಗೆ ಬಂದೆ, ಆಶೀರ್ವಾದ ಸಿಕ್ತು, ನನಗೆ ಸಮಾಧಾನ ಆಯ್ತು, ನಾನೀಗ ಹೋಗ್ತಾ ಇದ್ದೀನಿ. ಹಾಗಾದ್ರೆ ಆ ಸೇಠ್ಜಿ ಕೇಳ್ತಾರೆ, ನಿನ್ನ ಸಾಲ ಎಷ್ಟಿದೆ? ನಮ್ದು 6 ಲಕ್ಷ ಸಾಲ ಇದೆ ಸ್ವಾಮಿ. ಆಯ್ತು, ಹಾಗಾದ್ರೆ ನೀವೊಂದು ಕೆಲಸ ಮಾಡ್ಬೋದಾ? ನೀವು ನಮ್ಮ ಫ್ಯಾಕ್ಟರಿಯಲ್ಲಿ, ನಮ್ಮ ಕಾರ್ಖಾನೆಯಲ್ಲಿ ನೀವೇನಾದ್ರೂ ಕೆಲಸ ಮಾಡುವ ನಿಮಗೆ ಇಚ್ಛೆ ಇದ್ರೆ ನೀವು ಕೆಲಸ ಮಾಡಿ, ನಿಮಗೆ ನಾನು ಹಣವನ್ನು ನಾನು ಕೊಡ್ತೇನೆ, ನೀವು ಸಾಲ ತೀರೋ ತನಕ ನೀವು ಇಲ್ಲಿ ಕೆಲಸ ಮಾಡಿ, ಮಾಡ್ಬೋದಾ ಅಂತ ಕೇಳ್ತಾರೆ. ಇವನಿಗೆ ಖುಷಿ ಆಗ್ತದೆ, ಒಳ್ಳೆ ಅವಕಾಶ ಸಿಕ್ತು ಬದುಕಲಿಕ್ಕೆ. ಯಾವುದೇ ಜೀವಕ್ಕಾಗ್ಲಿ ಬದುಕಲಿಕ್ಕೆ ಆಸೆ ಇರ್ತದೆ, ಪರಿಸ್ಥಿತಿಗೆ ಅನುಗುಣವಾಗಿ ಒಂದೊಂದು ನಿರ್ಧಾರವನ್ನು ತಗೊಳ್ತಾರೆ, ಸಂಯಮವನ್ನ ಕಳ್ಕೊಳ್ತಾರೆ, ಅಸಂಯಮವನ್ನ ಧಾರಣೆ ಮಾಡಬೇಕಾಗ್ತದೆ. ಯಾವಾಗ ಆಯ್ತು ಅಂತ ಹೇಳಿ ಒಪ್ಕೊಳ್ತಾರೆ, ಅವಾಗ ಸರಿ ಆಯ್ತು ಅಂತ ಕರ್ಕೊಂಡು ಹೋಗ್ತಾರೆ. ಅವ್ರು ಸಾಲ ಹಣವನ್ನು ಕೊಟ್ಬಿಟ್ಟು ಸಾಲ ತೀರಿಸ್ತಾರೆ. ಆತ ಕೆಲಸ ಮಾಡ್ತಾ ಇರ್ತಾನೆ. ಕ್ರಮವಾಗಿ 4-6 ವರ್ಷ ಆದ್ಮೇಲೆ ಆ ಸೇಠ್ಜಿ ಏನ್ ಮಾಡ್ತಾರೆ, ಅವನಿಗೆ ಒಂದು ದಾರಿಯನ್ನು ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ಬಂಡವಾಳವನ್ನು ಹಾಕಿ ಉದ್ಯೋಗವನ್ನು ಹಚ್ಚಿಬಿಡ್ತಾರೆ. ಅದಾಗಿ ಸ್ವಲ್ಪ ಹಣ ಎಲ್ಲ ಆಗ್ತದೆ, ಉದ್ಯೋಗ ಚೆನ್ನಾಗಾಗ್ತದೆ, ಗುರುಗಳ ಆಶೀರ್ವಾದ ಇರ್ತದೆ, ತುಂಬಾ ಧರ್ಮಾರ್ಗದಲ್ಲಿರ್ತಾರೆ. ಒಮ್ಮೆ ಗುರುಗಳ ದರ್ಶನಕ್ಕೆ ಹೋಗ್ತಾರೆ. ಅವಾಗ ಆಚಾರ್ಯ ಶ್ರೀಯವರು ಪಾದ ಪ್ರಕ್ಷಾಳನೆ ಮಾಡುವ ಸವಾಲು ನಡೀತಾ ಇರ್ತದೆ. ಅವಾಗ ಕೇಳ್ತಾರೆ, ಈತ ಸವಾಲು ಪಡ್ಕೊಳ್ತಾನೆ, 5 ಲಕ್ಷ ರೂಪಾಯಿ ತಗೊಳ್ತಾನೆ. ಪಾದ ಪ್ರಕ್ಷಾಳನೆ ಮಾಡ್ತಕ್ಕಂತಹ ಸವಾಲನ್ನ 5 ಲಕ್ಷಕ್ಕೆ ಪಡ್ಕೊಳ್ತಾನೆ. ಅವಾಗ ಆಚಾರ್ಯ ಹತ್ರ ಹೋಗ್ಬಿಟ್ಟು ಆತ ಕೇಳ್ತಾನೆ, ಆಚಾರ್ಯ ಶ್ರೀ ಪಹಚಾನ್ತೆ ಆಪ್, ನನ್ನ ಪರಿಚಯ ಇದೆಯಾ? ಓಹೋ, ಕ್ಯೂ ಉಸ್ ದಿನ ಸುಸೈಡ್ करने आया था, आज ಪಾದ ಪ್ರಕ್ಷಾಳನೆ करने आया. ಅವತ್ತು ಸುಸೈಡ್ ಮಾಡ್ಕೊಳ್ತೀನಿ ಅಂತ ಹೇಳಿ ಬಂದಿದ್ರಿ, ಇವತ್ತು ಪಾದ ಪ್ರಕ್ಷಾಳನೆ ಮಾಡ್ತಾ ಇದ್ದೇವೆ. ದಾನದ ಮಹತ್ವ ಇಷ್ಟಿದೆ ಬಂಧುಗಳೇ. ಧರ್ಮ ಮಾರ್ಗದಲ್ಲಿ ಇವತ್ತು ನೀವು ದಶಲಕ್ಷಣ ಧರ್ಮ ಪೂಜೆ ಮಾಡ್ತಾ ಇದ್ದೀರಿ ಪ್ರತಿದಿನ. ಇಲ್ಲಿ ನಿಮ್ಮ ಹಣವನ್ನ, ನಿಮ್ಮ ಚೈತ್ರ ಲಕ್ಷ್ಮಿಯನ್ನ ಇಲ್ಲಿ ಸದುಪಯೋಗ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇದೇ ಪ್ರಕಾರ ಸಂಯಮವನ್ನು ಸಹಿತ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಪ್ರತಿದಿನ ಪೂಜೆ ಮಾಡ್ತಾ, ಗುರುಗಳ ಸೇವೆ ಮಾಡ್ತಾ, ಸ್ವಾಧ್ಯಾಯವನ್ನು ಮಾಡ್ತಾ, ಜಪ ಮಾಡ್ತಾ ನಮ್ಮ ಮುಂದಿನ ಜೀವನವನ್ನ ಸಾಗಿಸೋಣ ಅಂತ ನಮ್ಮ ಮಾತಿಗೆ ಒಂದು ವಿರಾಮ ಇರ್ತದೆ. ನಾಳೆ ಬರೋಣ. ಬೋಧಿ ಸಮಾಧಿ ಪರಿಣಾಮ ಶುದ್ಧಿ ಸ್ವಾತ್ಮೋಪಲಬ್ಧಿ ಶಿವಸ್ವರೂಪ ಸಿದ್ಧಿ ಚಿಂತಾಮಣಿ ಚಿಂತಿತ ವಸ್ತುದಾನೆ ತ್ವಾಮದ್ಯಪಾನಸ್ಯ ಮಮಾಸ್ತು ದೇವಿ. ಜಿನ್ವಾಣಿ ಮಾತಾ ಕಿ. ಉತ್ತಮ ಕ್ಷಮ, ಯಾರಿಗಾದ್ರೂ ಬೇಜಾರಾದ್ರೆ ಕ್ಷಮ ಮಾಡ್ರಿ.
ಮಹಾವೀರ್ ಭಯ್ಯಾಜಿ ಕಿ, ಉತ್ತಮ ಸಂಯಮ ಧರ್ಮ ಕಿ. ಬಹಳ ಅದ್ಭುತವಾಗಿ ಎಲ್ಲರಿಗೂ ಇವಾಗ ತಮ್ಮ ಉಪನ್ಯಾಸವನ್ನ ನೀಡಿದ್ದಾರೆ. ಎಲ್ಲರ ಪರವಾಗಿ, ಸಮಾಜದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಬಂಧುಗಳೇ, ಇವತ್ತು ನಾವು ಉತ್ತಮ ಸಂಯಮ ಧರ್ಮದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ಈಗ ನಮ್ಮ ಅತಿಥಿ ಮಹೋದಯರಿಗೆ ಸನ್ಮಾನ ಮಾಡುವಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮ ಆದ್ಮೇಲೆ ಆರತಿ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಈ ದಿನದ ಉಪನ್ಯಾಸವನ್ನು ನೀಡಿದಂತಹ ಬಾಲ ಬ್ರಹ್ಮಚಾರಿ ಮಹಾವೀರ್ ಭಯ್ಯಾಜಿ ಅವರಿಗೆ ಸನತ್ ಕುಮಾರ್ ಮಣಸೂರು ಅವರು ಬಂದು ಸಮಿತಿಯ ಒಂದು ಗೌರವವನ್ನು ಸಲ್ಲಿಸಬೇಕು ಅಂತ ನಾನು ಕೇಳ್ಕೊಳ್ತಾರೆ. ನಮಸ್ತೆ ಭಯ್ಯಾಜಿ. ವಂದನೆ ಭಯ್ಯಾಜಿ, ವಂದನೆ, ವಂದನೆ. ವಂದನೆ ಭಯ್ಯಾಜಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತಹ ಸುಧೀರ್ ಶಾಂತಪ್ಪ ಉಪಾಧ್ಯಾಯರಿಗೆ
ಅನುಮೋದನೆ, ಅನುಮೋದನೆ, ಅನುಮೋದನೆ ಮಾಡಮ್ಮ ಅನುಮೋದನೆ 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 ಬಾರವ್ವ.
ಸುಧೀರ್ ಶಾಂತಪ್ಪ ಉಪಾಧ್ಯಾಯ ಅವರಿಗೆ ಸುಕುಮಾರ್ ಶಾಂತಪ್ಪ ಹೊಸೂರ್ ಅವರಿಂದ ಸಮಿತಿಯ ಒಂದು ಗೌರವ.